ನಮಸ್ಕಾರ ಗೆಳೆಯರೇ, Dear Kannada ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾರ್ತ್ ಕೊರಿಯಾ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಆ ದೇಶದಲ್ಲಿ ಪ್ರತಿಯೊಬ್ಬರು ಕಿಮ್ ಜಾಂಗ್ ಉನ್ ಅವರ ಕೆಳಗೆ ಬದುಕಬೇಕು. ಅವನ ವಿಚಿತ್ರವಾದ ಇಲ್ಲ ಸೈಕೋ ಪರಿಪಾಲನೆಯಿಂದ ನಾರ್ತ್ ಕೊರಿಯಾನ ಒಂದು ನರಕ ಥರ ಮಾಡಿದ್ದಾನೆ. ಅಲ್ಲಿರೋ ಜನ ಎಷ್ಟು ಕಷ್ಟ ಅನುಭವಿಸಿದ್ರು ಕೂಡ ಅದನ್ನ ಹೊರಗಡೆ ಹೇಳಂಗಿಲ್ಲ. ಕಿಮ್ನ ಒಬ್ಬ ಟ್ರೂ ಲೀಡರ್ ಅಂತಾನೆ ಪೊಗಡ್ಬೇಕು. ನೀವು ಯೂಟ್ಯೂಬಲ್ಲಿ ತುಂಬಾನೇ ಫ್ಯಾಕ್ಟ್ಸ್ ನೋಡಿರ್ತೀರ, ಆದರೆ ಈ ವಿಡಿಯೋದಲ್ಲಿ ನಾರ್ತ್ ಕೊರಿಯಾ ಬಗ್ಗೆ, ಅಲ್ಲಿರೋ ಜೀವನ, ಕಿಮ್ ಜಾಂಗ್ ಪರಿಪಾಲನೆ ಬಗ್ಗೆ ಪೂರ್ತಿ ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾರ್ತ್ ಕೊರಿಯಾದಲ್ಲಿ ಏನೇನು ನಡೆಯುತ್ತೆ, ಅಲ್ಲಿರೋ ಜೀವನ ಬಗ್ಗೆ ಬೇರೆ ದೇಶಕ್ಕೆ ಗೊತ್ತಾಗೋದು ತುಂಬ ಕಷ್ಟ. ಯಾಕಂದರೆ ನಾರ್ತ್ ಕೊರಿಯಾದಿಂದ ಒಂದು ಸೀಮೆನು ಹೊರಗಡೆ ಹೋಗ್ಬೇಕಂದ್ರೂ ಕೂಡ ಕಿಮ್ನ ಪರ್ಮಿಷನ್ ಇರಬೇಕು. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ನಾರ್ತ್ ಕೊರಿಯಾದಲ್ಲಿ ಈ ಸೈಕೋ ಕಿಮ್ ಫ್ಯಾಮಿಲಿ ಕಂಟ್ರೋಲ್ ಮಾಡ್ತಾ ಇದೆ. ಕಿಮ್ ಜಾಂಗ್ ಅವರ ಆಸ್ತಿ ನೋಡಿದ್ರೆ ಐದು ಮಿಲಿಯನ್ಗೂ ಮೇಲೆ ಇರುತ್ತೆ. ಆದರೆ ಆ ದೇಶದಲ್ಲಿ ಅರವತ್ತೈದು ಪರ್ಸೆಂಟು ಜನಕ್ಕೆ ಸರಿಗೆ ಊಟ ಸಿಗಲ್ಲ. ಎಂಥ ವಿಚಿತ್ರ ಅಂದರೆ ಗುರು, ಸಿಂಪಲಾಗಿ ಹೇಳ್ಬೇಕಂದ್ರೆ ಕಿಮ್ ಜಾಂಗ್ ನಾರ್ತ್ ಕೊರಿಯಾನ ಅವನ ಕೆಲಸದ ಹಾಳ್ ಥರ ಯೂಸ್ ಮಾಡ್ಕೊಂತ ಇದ್ದಾನೆ. ಇನ್ನು ಅಲ್ಲಿರೋ ಎಜುಕೇಷನ್ ಸಿಸ್ಟಮ್ ಆದರೆ ಹೇಳಂಗೆ ಇಲ್ಲ. ಅಲ್ಲಿ ಸ್ಕೂಲ್ಗೆ ಹೋಗೋದು ಒಂದೇ, ಇನ್ನು ಸಣ್ಣ ವಯಸ್ಸಿನಲ್ಲಿ ಕೆಲ್ಸಕ್ಕೆ ಹೋಗೋದು ಒಂದೇ. ಅಲ್ಲಿ ಕೇವಲ ಎರಡು ಸಬ್ಜೆಕ್ಟ್ ಇರ್ತವೆ ಗುರು. ಅದರಲ್ಲಿ ಈ ಕಿಮ್ ಜಾಂಗ್ ಅವರ ಫ್ಯಾಮಿಲಿ, ಮುತ್ತಾತ, ಅವ್ರ ತಾತ ಹಿಸ್ಟ್ರಿಗಳು ಇರ್ತವೆ. ಅವರೇನೇನೋ ಸಾಧನೆ ಮಾಡಿರೋ ಥರ ಬಗ್ಗೆ ಹಿಸ್ಟ್ರಿ ಬರೆದಿದ್ದಾರೆ. ಇನ್ನು ಎಂಥ ವಿಚಿತ್ರ ಗೊತ್ತಾ, ಕಿಮ್ ಜಾಂಗ್ ಪ್ರಪಂಚ ದೇಶದಿಂದ ಈ ನಾರ್ತ್ ಕೊರಿಯಾನ ಕಾಪಾಡಿದ್ದಾನೆ, ಯುದ್ಧ ಮಾಡಿ ಗೆದ್ದು ರಕ್ಷಣೆ ಮಾಡ್ತಾ ಇದ್ದಾನೆ ಅಂತ ಬರೆದಿದ್ದಾರೆ. ಇನ್ನು ಇಲ್ಲಿ ನಾವು ಹಾಕೋ ಥರ ಹರಿದಿರೋ ಪ್ಯಾಂಟು ನಿಕ್ಕರ ಹಾಕಂಗಿಲ್ಲ ಗುರು. ಅಲ್ಲಿರೋ ಜನ ಗೌರ್ಮೆಂಟ್ ಇಕ್ಕಿರೋ ರೂಲ್ಸ್ ಪ್ರಕಾರ ಬಟ್ಟೆ ಹಾಕಬೇಕು. ಅದನ್ನು ಚೆಕ್ ಮಾಡೋಕ್ಕೂ ಕೂಡ ಫ್ಯಾಷನ್ ಪೊಲೀಸ್ ಅಂತ ಇರ್ತಾರೆ. ಅಕಸ್ಮಾತ್ ರೂಲ್ ಬ್ರೇಕ್ ಮಾಡಿ ಬೇರೆ ಬೇರೆ ಬಟ್ಟೆ ಹಾಕಿದರೆ ಅಷ್ಟೇ, ಡೈರೆಕ್ಟ್ ಅವ್ರ ಸ್ವರ್ಗನೇ. ನಾರ್ತ್ ಕೊರಿಯಾದಲ್ಲಿ ದೇವ್ರನ್ನ ಪೂಜೆ ಮಾಡೋಂಗಿಲ್ಲ. ಅಲ್ಲ ಅಲ್ಲ, ಅಲ್ಲಿರೋ ಜನಕ್ಕೆ ದೇವ್ರ ಬಗ್ಗೆನೇ ಗೊತ್ತಿರಲ್ಲ. ಯಾಕಂದರೆ ಕಿಮ್ನ ಇಂಡೈರೆಕ್ಟಾಗಿ ಬುಕ್ಕಲ್ಲಿ, ಟಿ ವಿಯಲ್ಲಿ ದೇವ್ರ ಥರ ಹೇಳೋದು, ತೋರಿಸೋದು ಮಾಡ್ತಾರೆ. ಅಲ್ಲಿರೋ ಜನ ಕೂಡ ಅದನ್ನೇ ನಂಬುತ್ತಾರೆ. ಯಾಕಂದರೆ ಅದು ರಾಂಗು ರೈಟು ಅಂತ ನೋಡ್ಕೊಂಬೋದಕ್ಕೆ ಯಾರು ಹೇಳಲ್ಲ ಮತ್ತು ಅವ್ರ ಬಗ್ಗೆ ಯಾರಿಗೂ ಗೊತ್ತು ಕೂಡ ಇರಲ್ಲ. ಇನ್ನು ನಾರ್ತ್ ಕೊರಿಯಾದಲ್ಲಿ ನಮ್ಮ ಥರ ನೂರಾರು ಕ್ಯಾಸ್ಟ್ಗಳಿರಲ್ಲ. ನೀವು ಕೇಳ್ಬೋದು ಅದು ಒಳ್ಳೇದೇ ಅಲ್ವಾ ಅಂತ, ಆದರೆ ಹೆಸ್ರಿಗೆ ಮಾತ್ರ ಒಂದೇ ಕ್ಯಾಸ್ಟು. ಅದರಲ್ಲಿ ಅವರ ಪೂರ್ವಿಕರ ಆಸ್ತಿ ನೋಡ್ಕೊಂಡು ಜನಗಳ ಸ್ಟೇಟಸ್ನ ಡಿಸೈಡ್ ಮಾಡಿದ್ದಾರೆ. ಆ ಸ್ಟೇಟಸ್ನಲ್ಲಿ ಬಡವರಾದರೆ ಅವರಿಗೆ ಸಮಾಜದಲ್ಲಿ ಗೌರವ ಮತ್ತು ಅವರಿಗೆ ಫುಡ್ ಕೂಡ ಲೋ ಕ್ವಾಲಿಟಿಯಲ್ಲಿ ಸಿಗುತ್ತೆ. ಇನ್ನು ವಿಚಿತ್ರ ಏನಂದರೆ ಅವ್ರಿಗೆ ಸರಿಗೆ ಊಟ ಇಲ್ದಿದ್ರೂ ಕೂಡ ನಾರ್ತ್ ಕೊರಿಯಾ ಮಿಲ್ಟ್ರಿ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡುತ್ತೆ. ಇನ್ನು ಹುಡುಗಿಯರ ಮಿಲ್ಟ್ರಿ ಆದರೆ ಅಲ್ಲಿರೋ ಆಫೀಸರ್ಸ್ಗೆ ಸೆಕ್ಸುವಲ್ ಆಗಿ ಹೆಲ್ಪ್ ಮಾಡಬೇಕು. ಅದನ್ನು ತಪ್ಪು ಅಂತ ಯಾರು ಹೇಳಲ್ಲ, ಅವ್ರನ್ನ ಯಾರು ಎದುರು ಹಾಕ್ಯಮಲ್ಲ. ಅಕಸ್ಮಾತ್ ಹಂಗೇನಾದರೂ ಮಾಡಿದರೆ ಇನ್ನು ಅವರ ಜೀವನದಲ್ಲಿ ಇನ್ನು ಕಣ್ಣಿಗೆ ಕಾಣಿಸಲ್ಲ ಅಷ್ಟೇ. ಅಲ್ಲಿರೋ ಜೀವನ ನೋಡಿದರೆ ನಮ್ಮ ಇಂಡಿಯಾದಲ್ಲಿ ಇರೋದು ನಾವು ತುಂಬ ಅದೃಷ್ಟ ಮಾಡಿದ್ವಿ ಅನ್ಕೋಬೇಕು. ಇನ್ನು ವಿಚಿತ್ರ ಏನಂದರೆ ಬೇರೆ ದೇಶದವರು ನಾರ್ತ್ ಕೊರಿಯಾ ಮೇಲೆ ಯುದ್ಧ ಮಾಡೋಕ್ಕಾಗಲ್ಲ, ಯುದ್ಧ ಇರಲಿ ಟಚ್ ಕೂಡ ಮಾಡೋಕ್ಕಾಗಲ್ಲ. ಯಾಕಂದರೆ ನಾರ್ತ್ ಕೊರಿಯಾ ಹತ್ರ ಇರೋ ನ್ಯೂಕ್ಲಿಯರ್ ಬಾಂಬ್ಸ್, ವೆಪನ್ಸ್, ಆ ಮಿಲ್ಟ್ರಿ ನೋಡಿದರೆ ಬೇರೆ ದೇಶದವರು ಹೆದರ್ಕೆಂಬಲೇಬೇಕು. ಇನ್ನು ಇದ್ರ ಬಗ್ಗೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ. ಎಕ್ಸ್ಪ್ಲನೇಷನ್ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ ನೋಡ್ತಾ ಇರಿ Dear Kannada. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.